Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಕ್ರಿಸ್ಮಸ್ ಹಬ್ಬದ ತಿಂಗಳಿಗೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೀನಿ ಪ್ರಿಯರೇ. ಬನ್ನಿ, ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಯೆಶಾಯನ ಪ್ರವಾದನೆ ಗ್ರಂಥ 9ನೇ ಅಧ್ಯಾಯ 6ನೇ ವಚನ. ಒಂದು ಮಗು ನಮಗಾಗಿ ಹುಟ್ಟಿದೆ ಅಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಆತನ ಬಾಹುವಿನ ಮೇಲೆ ಇರುವುದು. ಪ್ರಿಯರೇ, ಒಂದು ಮಗು ನಮಗಾಗಿ ಹುಟ್ಟಿದೆ ಅಷ್ಟೇ, ಆಡಳಿತವು ಆತನ ಬಾಹುವಿನ ಮೇಲಿದೆ ಅಂತೆ. ಹಾಗಾದ್ರೆ ನಮ್ಮೆಲ್ಲರಿಗೋಸ್ಕರ ದೇವರು ತನ್ನ ಒಬ್ಬನೇ ಮಗನಾದ ಯೇಸುವನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟಿದ್ದಾನೆ. ನನಗಾಗಿ ನಿಮಗಾಗಿ ಯೇಸು ಕ್ರಿಸ್ತನ ಈ ಲೋಕದಲ್ಲಿ ಹುಟ್ಟು ಬಂದಿದ್ದಾನೆ ಪ್ರಿಯರೇ. ಆಡಳಿತವು ಆತನ ಬಾಹುವಿನ ಮೇಲಿದೆ. ಇಲ್ಲ, ಆಡಳಿತವು ಬೇರೆಯವ್ರ ಕೈಯಲ್ಲಿದೆ, ಆಡಳಿತವು ಸೈತಾನ ಕೈಯಲ್ಲಿದೆ, ಆಡಳಿತವು ಇಂಥ ಪಕ್ಷದವರ ಕೈಯಲ್ಲಿದೆ, ಇಂಥ ವ್ಯಕ್ತಿ ಕೈಯಲ್ಲಿದೆ ಎಂಬುದಾಗಿ ನೀವು ನೆನೆಸಬಹುದು. ಈ ದೇಶದ ಆಡಳಿತ ದೇವರ ಕೈಯಲ್ಲಿದೆ, ಮರಿಬೇಡಿ. ಅಧಿಕಾರ ಅನ್ನೋದು ದೇವರ ಕೈಯಲ್ಲಿರುವಂಥದ್ದು. ಆತನು ತನ್ನ ಮನಸ್ಸಿಗೆ ಬಂದವರಿಗೆ ಆ ಅಧಿಕಾರವನ್ನು ಕೊಡ್ತಾನೆ ಪ್ರೇರೆ. ಸೈತಾನ ಕೈಯಲ್ಲಿ ಅಧಿಕಾರ ಇಲ್ಲ, ದೇವರ ಕೈಯಲ್ಲಿ ಅಧಿಕಾರ ಇರೋದು. ಆದಾಮನಿಗೆ ದೇವರು ಅಧಿಕಾರ ಕೊಟ್ಟಾಗ ಆದಾಮನನ್ನು ಅವಳನ್ನು ವಂಚಿಸಿ ಅಧಿಕಾರವನ್ನು ಸೈತಾನು ತನ್ನ ವಶ ಮಾಡಿಕೊಂಡ. ಆದರೆ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಹುಟ್ಟು ಬರುವಾಗ ಸೈತಾನ ತಲೆಯನ್ನು ಜಜ್ಜಿ ಆತನು ಕಸ್ಕೊಂಡಿದ್ದಂಥ ಆದಾಮ ಅವಳಿಂದ ವಶಪಡಿಸಿಕೊಂಡಂಥ ಅಧಿಕಾರವನ್ನ ವಾಪಸ್ ತೆಗೆದುಕೊಂಡ. ಅದಕ್ಕೆ ಮತ್ತಾಯನ ಬರೆದ ಸುವಾರ್ತೆ 28ನೇ ಅಧ್ಯಾಯದಲ್ಲಿ ನಾವು ನೋಡ್ತೀವಿ, ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರಗಳು ನನಗೆ ಉಂಟು ಎಂಬುದಾಗಿ ಹೇಳ್ತಾನೆ. ಆಡಳಿತ ಆತನ ಮೇಲಿದೆ ಪ್ರಿಯರೇ. ನಿಮ್ಮ ಆಡಳಿತವು ಯೇಸು ಕ್ರಿಸ್ತನ ಕೈಯಲ್ಲಿದೆ. ನಿಮ್ಮ ಕುಟುಂಬದ ಆಡಳಿತವು ಯೇಸು ಕ್ರಿಸ್ತನ ಕೈಯಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯಗಳ ಆಡಳಿತವು ಯೇಸು ಕ್ರಿಸ್ತನ ಕೈಯಲ್ಲಿದೆ. ನಿಮ್ಮ ಮಾಡ್ತಿರುವಂಥ ವ್ಯಾಪಾರ ಆಗಿರ್ಬೋದು, ಅದು ಯೇಸು ಕ್ರಿಸ್ತನ ಕೈಯಲ್ಲಿದೆ. ನೀವು ಮಾಡ್ತಿರುವಂಥ ಬಿಸ್ನೆಸ್ ಆಗಿರ್ಬೋದು, ಅಥವಾ ಒಂದು ಕೆಲಸ ಕಾರ್ಯಗಳಾಗಿರ್ಬೋದು, ವ್ಯವಸಾಯ ಆಗಿರ್ಬೋದು, ಆಡಳಿತ ಮಾಡುವಂಥ ಕರ್ತನ ಕೈಯಲ್ಲಿ ಒಪ್ಪಿಸಿಕೊಡಿ ಪ್ರಿಯರೇ. ಆತನ ಬಾಹುವಿನ ಮೇಲೆ ಹಾಕ್ರಿ. ಆಗ ನಿಮಗೆ ಚಿಂತೆ ಇರುವುದಿಲ್ಲ, ಆಗ ನಿಮಗೆ ಕಳವಳ ಇರುವುದಿಲ್ಲ, ಆಗ ನಿಮಗೆ ನಷ್ಟ ಆಗುವುದಿಲ್ಲ. ಯಾಕಂದ್ರೆ ಆತನು ನಿಮಗೆ ಒಳ್ಳೆ ಆಲೋಚನೆಗಳನ್ನ ಹೇಳ್ಕೊಡ್ತಾನೆ. ಆತ ನಿಮ್ಮ ಜೀವಿತದಲ್ಲಿ ಆಶ್ಚರ್ಯಕರವಾದ ಅದ್ಭುತಗಳನ್ನ ಮಾಡ್ತಾನೆ. ಯಾಕಂದ್ರೆ ಆಡಳಿತವು ಆತನ ಕೈಯಲ್ಲಿ ಇರುವಾಗ ಸರಿಯಾದ ಸಮಯಕ್ಕೆ ಸರಿಯಾದ ವೇಳೆಗೆ ಆತನ ತಕ್ಕ ನಿರ್ಧಾರಗಳನ್ನು ನಿಮಗೆ ಪ್ರಕಟಿಸ್ತಾನೆ. ನೀವು ನಾನು ನಡೆಯಬೇಕಾದಂಥ ಮಾರ್ಗವನ್ನು ಆತನು ತೋರಿಸ್ತಾನೆ. ಕೈ ಹಾಕುವ ಕೆಲಸಗಳನ್ನು ಆತನ ಆಶೀರ್ವದಿಸ್ತಾನೆ.
ಆಡಳಿತವು ಕರ್ತನ ಕೈಯಲ್ಲಿರಬೇಕು. ನಾವು ಆಡಳಿತನ ನಾವೇ ತೆಗೆದುಕೊಳ್ಳಬಾರ್ದು. ನಮ್ಮ ಜೀವಿತದ ಆಡಳಿತ ಆಗುಹೋಗುಗಳು, ನಿರ್ಧಾರಗಳು ನಾವೇ ಮಾಡಬಾರ್ದು, ಕರ್ತನ ಕೈಯಲ್ಲಿ ಕೊಡಬೇಕು. ನಮ್ಮ ಕುಟುಂಬದ ಆಗುಹೋಗುಗಳನ್ನ, ಕುಟುಂಬದ ತೀರ್ಮಾನಗಳನ್ನ, ಕುಟುಂಬದ ಕಾರ್ಯಗಳನ್ನ ಆಡಳಿತ ಮಾಡೋದಕ್ಕೆ ಯೇಸು ಕ್ರಿಸ್ತನ ಕೈಯಲ್ಲಿ ಬಿಟ್ಟು ಕೊಡ್ಬೇಕು ಪ್ರೇರೆ. ಮಕ್ಕಳು ದಾರಿ ತಪ್ಪಿ ಹೋಗ್ತಿದ್ದಾರಾ? ಮಕ್ಕಳು ಮಂಡ್ರಾಗಿದ್ದಾರಾ? ಮಕ್ಕಳು ಮಾತು ಕೇಳದಷ್ಟು ಅವಿದ್ಯರಾಗಿದ್ದಾರಾ? ಹಾಗಾಗಿ ಅವ್ರ ಜೀವಿತದಲ್ಲಿ ಅನೇಕ ತಪ್ಪಾದ ಕಾರ್ಯಗಳು ನಡೀತಿದ್ಯಾ? ಅವ್ರನ್ನ ಆಡಳಿತ ಮಾಡುವುದಕ್ಕಾಗಿ ಪರಿಶುದ್ಧಾತ್ಮನ ಕೈಯಲ್ಲಿ ಒಪ್ಪಿಸಿಕೊಡೋಣ. ಈ ರಕ್ಷಕನಾಗಿರೋ ಯೇಸುವಿನ ಕೈಯಲ್ಲಿ ನಿಮ್ಮ ಮಕ್ಕಳನ್ನು ಒಪ್ಪಿಸಿಕೊಡೋದಾದ್ರೆ ಆತನ ಆಡಳಿತ ಮಾಡ್ತಾನೆ. ನಿಮ್ಮ ವ್ಯವಹಾರಗಳಲ್ಲಿ ಲಾಸ್ ಆಗ್ತಿದೆಯಾ, ತೊಂದರೆ ಆಗ್ತಿದೆಯಾ, ಅಥವಾ ನಷ್ಟ ಪಡ್ತಿದ್ದೀರಾ, ಕೈ ಹಾಕೋದು ಎಲ್ಲವೂ ಕೂಡ ವ್ಯರ್ಥವಾಗಿ ಹೋಗ್ತೈತಿ, ಯಾವುದು ಕೂಡ ಸಫಲತೆನ ಕಾಣ್ತಿಲ್ಲ ಎಂಬ ಚಿಂತೆ, ಕಳವಳ, ಆತಂಕದಲ್ಲಿ ಇದ್ದೀರಾ, ಕುಗ್ಗಿ ಹೋಗಿದ್ದೀರಾ? ಆ ಆಡಳಿತವನ್ನ ಕರ್ತನ ಕೈಯಲ್ಲಿ ಕೊಡಿ. ಕರ್ತನ ಆಡಳಿತ ಮಾಡುವಾಗ ನೀವೆಲ್ಲವೂ ಕೂಡ ಸಮಾಧಾನವಾಗಿರ್ತದೆ ಪ್ರೇರೆ. ಯಾವಾಗ ನಾವು ಸ್ವಂತ ಆಲೋಚನೆಯಲ್ಲಿ, ಸ್ವಬುದ್ಧಿಯಲ್ಲಿ ಆಡಳಿತ ಮಾಡ್ಲಿಕ್ಕೆ ಹೋಗ್ತೀವೋ, ನನಗೆ ಜ್ಞಾನ ಇದೆ, ನನಗೆಲ್ಲ ತಿಳಿದಿದೆ, ನನಗೆ ಬಲ ಉಂಟು, ನಾನು ಇದನ್ನ ಮಾಡಬಲ್ಲೆ ಎಂಬುದಾಗಿ ನಮ್ಮ ಸ್ವ ಆಲೋಚನೆಯಲ್ಲಿ ಹೋಗುವಾಗ ನಾವು ನಷ್ಟ ಪಡ್ತೀವಿ, ದುಃಖ ಪಡ್ತೀವಿ, ಚಿಂತೆಗೆ ಒಳಗಾಗ್ತೀವಿ ಮತ್ತು ಗಲಿಬಿಲಿಗೆ ಒಳಗಾಗ್ತೀವಿ ಪ್ರೇರೆ. ಆಡಳಿತವು ಆತನ ಕೈಯಲ್ಲಿರುವಾಗ ನಮ್ಮಲ್ಲಿರುವಂಥದ್ದು ಮೊದಲೇದಾಗಿ ಸಮಾಧಾನ. ಆದ್ರಿಂದ ದೇವರ ವಾಕ್ಯ ಹೇಳ್ತದೆ, ದಾವೀದನ ರಾಜ್ಯದಲ್ಲಿ ಇಂದಿನಿಂದ ಸಮಾಧಾನ. ಯಾಕಂದ್ರೆ ದಾವೀದನ ರಾಜ್ಯದಲ್ಲಿ ಆಡಳಿತವು ದಾವೀದನದಲ್ಲ, ದಾವೀದನನ್ನು ಸೃಷ್ಟಿ ಮಾಡಿದಂತ ಕರ್ತನಾಗಿರೋ ಯೇಸುವಿದು ಆಡಳಿತವಾಗಿದೆ. ಆದ್ರಿಂದ ಆಡಳಿತವನ್ನ ಕರ್ತನ ಕರಗಳಲ್ಲಿ ಒಪ್ಪಿಸಿಕೊಳ್ಳೋಣ. ನಮ್ಮ ಭಾರತ ದೇಶವನ್ನ, ನಮ್ಮ ಕರ್ನಾಟಕವನ್ನ ಕರ್ತನ ಆಡಳಿತ ಮಾಡಲಿ ಎಂಬುದಾಗಿ ಒಪ್ಪಿಸಿಕೊಡೋಣ. ಜನಾಂಗಗಳನ್ನ ಕರ್ತನ ಆಡಳಿತ ಮಾಡಲಿ ಎಂಬುದಾಗಿ ಒಪ್ಪಿಸಿಕೊಡೋಣ. ನಮ್ಮ ಜೀವಿತಗಳು, ನಮ್ಮ ಕುಟುಂಬಗಳು ಕರ್ತನ ಆಡಳಿತ ಮಾಡಲಿ ಎಂಬುದಾಗಿ ಒಪ್ಪಿಸಿಕೊಡೋಣ. ಸಭೆಗಳು ಕರ್ತನ ಆಡಳಿತ ಮಾಡಬೇಕು. ಸಭೆಗಳನ್ನ ಯಾವುದೋ ಒಂದು ಸಂಸ್ಥೆ ಲೀಡರ್ಗಳು ಅಥವಾ ಪಾಸ್ಟರ್ಗಳು ಅಥವಾ ನಾಯಕರುಗಳು ಅಥವಾ ಅದರಲ್ಲಿರುವಂತ ಸಂಘಟಕರು ಆಡಳಿತ ಮಾಡೋದಲ್ಲ, ಕರ್ತನು ಆಡಳಿತ ಮಾಡಬೇಕು. ಸಭೆಯ ಆಡಳಿತ ಕರ್ತನದಾಗಿರ್ಬೇಕು, ಪರಿಶುದ್ಧಾತ್ಮನದಾಗಿರ್ಬೇಕು. ಯಾವಾಗ ಕರ್ತನು ಸಭೆಯನ್ನು ಆಳ್ತಾನೋ, ಕರ್ತನು ಸಭೆಯ ಮೇಲೆ ಯಜಮಾನನಾಗಿದ್ದು ಸಭೆಗಳನ್ನ ಆಳುವುದಕ್ಕಾಗಿ ಆತನನ್ನು ಒಪ್ಪಿಸಿಕೊಡ್ತೀವೋ, ಆತನ ಆಲೋಚನೆ ಪ್ರಕಾರ ನಡೀತೀವೋ, ಆಗ ಸಮಾಧಾನ ಇರ್ತದೆ. ಆದ್ರಿಂದ ಬನ್ನಿ ಪ್ರಿಯರೇ, ದೇವರ ಕೈಲಿ ಒಪ್ಪಿಸಿಕೊಡೋಣ. ಆಡಳಿತ ನೀನು ಮಾಡು ಸ್ವಾಮಿ, ನಾನು ಮುಂದಾಗಿ ರಾಜನಾಗಿ ಅರಸನಾಗಿ ಹೋಗು, ನಾನು ನಿನ್ನ ಹಿಂದೆ ಬರ್ತೀನಿ, ನೀನು ಹೇಳಿದ್ದನ್ನು ಮಾತ್ರ ಮಾಡ್ತೀನಿ ಎಂಬುದಾಗಿ ನಾವು ಒಪ್ಪಿಸಿಕೊಡೋದಾದ್ರೆ ಖಂಡಿತವಾಗಿ ಆಡಳಿತದಲ್ಲಿ ಎಲ್ಲವೂ ಸಮಾಧಾನ ಇರ್ತದೆ. ನಿನ್ನ ಮನೆಗೆ ತರುವಂತ ಹಣದ ಮೇಲೆ ಆತನ ಆಡಳಿತ ಮಾಡ್ತಾನೆ. ವ್ಯರ್ಥವಾಗಿ ಖರ್ಚಾಗೋದನ್ನು ನಿಲ್ಲಿಸ್ತಾನೆ, ಆಸ್ಪತ್ರೆಗಳಲ್ಲಿ ಖರ್ಚು ಮಾಡೋದನ್ನು ನಿಲ್ಲಿಸ್ತಾನೆ.
ಆತ ನಿನ್ನ ಅಭಿವೃದ್ಧಿ ಪಡಿಸ್ತಾನೆ. ದೇವರು ವಾಕ್ಯನ ಆಶೀರ್ವಾದ ಮಾಡಲಿ. ಪ್ರಾರ್ಥಿಸೋಣ. ಪ್ರೀತಿ ಸ್ವರೂಪನಾದ ದೇವರೇ, ಆಡಳಿತವು ನಿನ್ನ ಕೈಯಲ್ಲಿದೆ, ಅದಕ್ಕಾಗಿ ನಿನಗೆ ಸ್ತೋತ್ರ ಅಪ್ಪ. ಎಲ್ಲ ಅಧಿಕಾರವು, ಎಲ್ಲವೂ ಜ್ಞಾನವು ನಿನ್ನದಾಗಿದೆ ಸ್ವಾಮಿ. ನೀನೇ ಎಲ್ಲವನ್ನು ಆಳುವಾತನಾಗಿದ್ದಿ. ಪರಲೋಕದಲ್ಲೂ ಭೂಲೋಕದಲ್ಲೂ ಪಾತಾಳ ಲೋಕದಲ್ಲೂ ಎಲ್ಲ ಅಧಿಕಾರ ನಿನಗುಂಟಾಗಿದೆ, ಅದಕ್ಕಾಗಿ ಸ್ತೋತ್ರ. ನೀನೇ ಆಡಳಿತ ಮಾಡುವಾತನಾಗಿದ್ದಿ, ಸ್ತೋತ್ರಪ್ಪ. ನಾವು ನಿನ್ನ ಮಕ್ಕಳಾಗಿದ್ದೀವಿ ಕರ್ತ, ನಿನ್ನ ಆಡಳಿತಕ್ಕೆ ನಾವು ಒಪ್ಪಿಸಿ ಕೊಡ್ತಿದ್ದೀವಿ ಕರ್ತನೆ. ನೀನು ಆಡಳಿತ ಮಾಡು, ನೀನು ಸಮಾಧಾನವಾಗಿ ನಡೆಸು. ಯಾರೆಲ್ಲ ಒಪ್ಪಿಸಿ ಕೊಡ್ತಿದ್ದಾರೋ ಆ ಎಲ್ಲ ಆಡಳಿತ ನಿನ್ನ ಬಾಹುವಿನ ಮೇಲೆ ತೆಗೆದುಕೊಂಡು ನೀನು ಸಮಾಧಾನ ಮಾರ್ಗದಲ್ಲಿ ನಮ್ಮನ್ನು ನಡೆಸು, ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ, ಆಮೇನ್. Praise Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.